ಐದ್ ಇಟ್ಕೆ ಒಂದೇ ಕೈಲಿ ಎತ್ತಿದ್ರೆ ಐದು ರೂಪಾಯಿ. ಐದ್ ಇಟ್ಕೆ ಒಂದೇ ಕೈಲಿ ಎತ್ತಿದ್ರೆ ಐದು ರೂಪಾಯಿ. ಐದ್ ಇಟ್ಕೆ ಒಂದೇ ಕೈಲಿ ಎತ್ತಿದ್ರೆ ಐದು ರೂಪಾಯಿ.
ಎಕ್ಸ್ಕ್ಯೂಸ್ ಮೀ, ಏನಪ್ಪಾ ಇದು?
ಐದ್ ಇಟ್ಕೆ ಒಂದೇ ಕೈಲಿ ಎತ್ತಬೇಕು, ಎತ್ತಿದ್ರೆ ಐದ್ನೂರು ರೂಪಾಯಿ ಕೊಡ್ತೀನಿ ಆಫರ್.
ಹ್ಮ್ ಓ, ಆಫರ್, ಚಾಲೆಂಜ್ ಚಾಲೆಂಜ್.
ಹ್ಮ್ ಚಾಲೆಂಜ್.
ಆಯ್ತು, ಫೋನ್ ಪೇ ಮಾಡ್ತೀನಿ, ಸ್ಕ್ಯಾನ್ ತೋರ್ಸು.
ಹ್ಮ್ ಹ್ಮ್ ಚಾಲೆಂಜ್.
ಹ್ಮ್ ಸ್ಕ್ಯಾನ್ ಸ್ಕ್ಯಾನ್
ಓ ಸ್ಕ್ಯಾನ್ ಮಾಡು.
ಐನೂರು ರೂಪಾಯಿ ಆಯ್ತು.
ಹಾ, ಓಕೆ.
ಚಾಲೆಂಜ್. ಕೊಡ ಕೊಡ ಕೊಡ, ಐನೂರು ರೂಪಾಯಿ ಕೊಡ.
ಹಲೋ, ನಾನು ಐದ್ ಇಟ್ಕೆ ಒಂದೇ ಕೈಲಿ ಎತ್ತು ಅಂತ ಹೇಳಿದ್ದು, ಎರಡ್ ಕೈಲಿ ಅಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಇನ್ನು ಐದು ರೂಪಾಯಿ
ಓ ಮೈ ಗಾಡ್.
ಮನೆಗೆ ಹೋಗು. ಯಾಕಪ್ಪ ದುಡ್ಡು ಜಾಸ್ತಿ ಆಗಿದೆ ನಿನ್ಗೆ?
ಅಲ್ಲ, ಇನ್ನೊಂದ್ ಚಾನ್ಸ್ ಇನ್ನೊಂದ್ ಚಾನ್ಸ್ ಕೊಡ್ತೀರಾ ಅಂತ.
ಮತ್ತೊಮ್ಮೆ ಮಾಡಿ ಟ್ರೈ ಮಾಡ್ತೀಯಾ? ಇನ್ನೊಂದ್ ಚಾನ್ಸಾ?
ಹಾ ಹ್ಮ್ ಜಾಸ್ತಿ ಏನಾದ್ರು ಕೊಡ್ತೀರಾ ದುಡ್ಡು?
ತಗೋ ಹೊಡಿ, ನಂಗೇನು ಹಾಕು ಐದ್ನೂರು ರೂಪಾಯಿ.
ಐನೂರು ರೂಪಾಯಿ ಇವಾಗ ಜಾಸ್ತಿ ಎತ್ತಿದ್ರೆ?
ನಿಂಗೋಸ್ಕರ ಕೊಡೋಣ ಬಿಡು, ನೀನ್ ಏನ್ ಎತ್ತಾನೆ.
ಹಾ
ಐದ್ನೂರು ರೂಪಾಯಿ ಹಾಕಿದ್ರೆ ನಾನ್ ಡಬಲ್ ಕೊಡ್ತೀನಿ ನಿನ್ಗೆ ಕಾಸು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಹಾ, ಓಕೆನಾ?
ಎತ್ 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 ಫೋನ್ ಪೇ ಮಾಡು. ಒನ್ ಟು ಡಬಲ್ ಫೋನ್ ಪೇ ಮಾಡಿ ಇವಾಗ.
ಅಯ್ಯೋ ಹೊಡೆದ್ನಲ್ಲ, ನನ್ಗೆ ನಾಮ ಹಾಕಿದ್ನಲ್ಲ. ಹ್ಮ್.
ಗಾರೆ ಕೆಲಸ, ಗಾರೆ ಕೆಲಸದವನ ಹತ್ರ ಸವಾಲ್. ಹ್ಮ್.